ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನರೇಂದ್ರ ಮೋದಿಜಿರವರು ಈ ದೇಶದ ಪ್ರಧಾನಮಂತ್ರಿಗಳಾದ ಮೇಲೆ ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಿದ್ದಾರೆ ಬಂಧುಗಳೇ. 1965ರ ಯುದ್ಧವನ್ನು ನಾವು ಗೆದ್ದರೂ ಸಹ ಶಿಮ್ಲಾ ಒಪ್ಪಂದವನ್ನು ನಾವು ಒಪ್ಕೊಂಡ್ವಿ. ಇದೇ ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಗಡಿಗೆ ನುಗ್ಗಿ ಇಬ್ಬರು ಸೈನಿಕರ ಕತ್ತನ್ನು ಕತ್ತರಿಸಿ ರುಂಡ ಒಂದು ಕಡೆ ಮುಂಡ ಒಂದು ಕಡೆ ಹಾಕಿ ತಾಕತ್ತಿದ್ರೆ ಉತ್ತರ ಕೊಡಿ ಅಂತ ಹೇಳೋದ್ರಲ್ಲ, ತಾವು ಯಾವ ಕ್ರಮಗಳನ್ನು ಕೈಗೊಂಡ್ರಿ ಸ್ವಾಮಿ? GSTಯನ್ನು ತಂದಾಗ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದಂಥವ್ರು ಈ ದೇಶದಲ್ಲಿದ್ದಾರೆ. ಜವಾಹರಲಾಲ್ ನೆಹರು ಯುದ್ಧ ಗೆದ್ದರೂ ಸಹ ವಿಶ್ವಸಂಸ್ಥೆಯ ಕದವನ್ನು ತಟ್ಟಿದ ಪರಿಣಾಮ ಇವತ್ತು POK. Narendra ಮೋದಿಜಿಯವರನ್ನ ಟೀಕೆ ಮಾಡಲಿಕ್ಕೋಸ್ಕರನೇ ಇರ್ತಕ್ಕಂಥವ್ರು ಸಾಕ್ಷಿಗಳನ್ನು ಕೇಳ್ತಾರೆ. ಏರ್ ಸ್ಟ್ರೈಕನ್ನು ಮಾಡಿದ್ವಿ, ಅದಕ್ಕೂ ಸಹ ಸಾಕ್ಷಿಗಳನ್ನು ಕೇಳ್ತಾರೆ. ಶ್ಯಾಮಪ್ರಸಾದ್ ಮುಖರ್ಜಿರವರು ಏಕ್ ದೇಶ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೆಂಗೆ ನಹಿ ಚಲೆಂಗೆ ಅಂತ ಹೇಳಿ ಜಮ್ಮು ಕಾಶ್ಮೀರದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿಯೇ ತೀರ್ತೇನೆ ಅಂತ ಹೇಳಿ ಅರೆಸ್ಟ್ ಆದರು. ಮತ್ತು ಮಾತೆತ್ತಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಅಂತ ಹೇಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಸ್ವಾಮಿ, ಇದೇ ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಗಡಿಗೆ ನುಗ್ಗಿ ಇಬ್ಬರು ಸೈನಿಕರ ಕತ್ತನ್ನು ಕತ್ತರಿಸಿ ರುಂಡ ಒಂದು ಕಡೆ ಮುಂಡ ಒಂದು ಕಡೆ ಹಾಕಿ ತಾಕತ್ತಿದ್ರೆ ಉತ್ತರ ಕೊಡಿ ಅಂತ ಹೇಳೋದ್ರಲ್ಲ, ತಾವು ಯಾವ ಕ್ರಮಗಳನ್ನು ಕೈಗೊಂಡ್ರಿ ಸ್ವಾಮಿ? ಯಾಕೆ ಅವತ್ತು ಇಡೀ ದೇಶ ಒಕ್ಕೊರಲಿನಿಂದ ಕಂಬನಿಯನ್ನು ಮಿಡಿಲಿಲ್ಲ ನಾವು? ಅದಕ್ಕೆ ಯಾಕೆ ನಾವು ಉತ್ತರವನ್ನು ಕೊಡಲಿಲ್ಲ? ನಾವೆಲ್ಲ ಚಿಂತನೆಯನ್ನು ಮಾಡಬೇಕು. ಸ್ವಾಭಿಮಾನಿ ದೇಶದ ಒಬ್ಬ ಪ್ರಧಾನಮಂತ್ರಿ ಏನು ಸರ್ಜಿಕಲ್ ಸ್ಟ್ರೈಕನ್ನು ಮಾಡಿದಾಗ ಸಾಕ್ಷಿ ಕೊಡಿ ಅಂತ ಕೇಳ್ತಾರೆ, ಮರಗಳಿಗೆ ಹೊಡೆದ್ರು ಅಂತ ಕೇಳ್ತಾರೆ. ಅಲ್ಲಿನ ಭಯೋತ್ಪಾದಕರ ಹುಟ್ಟು ಅಡಗಿಸಿದ್ದು ಅಲ್ಲಿನ ಪಾಕಿಸ್ತಾನವೇ ಒಪ್ಪಿಕೊಂಡ್ರು ಸಹ ಇಲ್ಲಿನ ಕೆಲವರು ನರೇಂದ್ರ ಮೋದಿಜಿಯವರನ್ನ ಟೀಕೆ ಮಾಡಲಿಕ್ಕೋಸ್ಕರನೇ ಇರ್ತಕ್ಕಂಥವ್ರು ಸಾಕ್ಷಿಗಳನ್ನು ಕೇಳ್ತಾರೆ. ಏರ್ ಸ್ಟ್ರೈಕನ್ನು ಮಾಡಿದ್ವಿ, ಅದಕ್ಕೂ ಸಹ ಸಾಕ್ಷಿಗಳನ್ನು ಕೇಳ್ತಾರೆ. GSTಯನ್ನು ತಂದಾಗ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದಂಥವ್ರು ಈ ದೇಶದಲ್ಲಿದ್ದಾರೆ. ಅದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿ ಇವತ್ತು ಪರ್ ತಿಂಗಳಿಗೆ 1 ಲಕ್ಷ ಕೋಟಿ ರೂಪಾಯಿಗೂ ಅಧಿಕವಾಗಿ ಇವತ್ತು ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇದೆ. ಅದು ದುರುಪಯೋಗ ಆಗ್ತಾ ಇತ್ತು. ಸುಮಾರು ಹತ್ತಾರು ಟ್ಯಾಕ್ಸ್ಗಳನ್ನು ಹೇರಿ ರಾಜ್ಯ ಒಂದು ಕಡೆ ಇದೆ, ರಾಷ್ಟ್ರ ಒಂದು ಕಡೆ ಹೇರಿ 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 ಅದನ್ನು ಟ್ಯಾಕ್ಸ್ ಕಲೆಕ್ಷನ್ನೇ ಆಗ್ತಾ ಇರಲಿಲ್ಲ. GST, ಸುಧಾರಿತ GSTಯನ್ನು ಜಾರಿಗೆ ತಂದರು ನರೇಂದ್ರ ಮೋದಿಜಿರವರು, ಸುಧಾರಿತ GST. ಹೀಗೆ ಅಭಿವೃದ್ಧಿಯ ಪಥದಲ್ಲಿ ಅವರು ಕೊಂಡೊಯ್ದಿರ್ತಕ್ಕಂಥದ್ದು. ಪಾಕಿಸ್ತಾನಕ್ಕೆ ಆಪರೇಷನ್ ಸಿಂಧೂರ್ ಅಂತೇಳಿ ಮೊನ್ನೆ ತಾನೇ ಒಂದು ಮುಟ್ಟಿ ನೋಡುವಂತಹ ಉತ್ತರವನ್ನು ಕೊಟ್ಟಿದೆ. ಹೇಗೆ ಕೊಟ್ಟಿರ್ತಕ್ಕಂಥದ್ದು? ನಾವು ದೇಶ ಪಾಕಿಸ್ತಾನದ ಮೇಲೆ ಮತ್ತು ಚೈನಾ ಮೇಲೆ ಸರಿಸುಮಾರು 4ರಿಂದ 5 ಯುದ್ಧಗಳನ್ನು ಮಾಡಿದ್ದೇವೆ. 1948ರಲ್ಲಿ ಒಂದು ಯುದ್ಧ, 1962ರಲ್ಲಿ ಒಂದು ಯುದ್ಧ, ಅದು ಇಂಡಿಯಾ ಮತ್ತು ಚೈನಾ ಮೇಲೆ. 1965ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಮೇಲಿನ ಯುದ್ಧ. 1999ರಲ್ಲಿ ಕಾರ್ಗಿಲ್ ಯುದ್ಧ, 525 ಜನ ಹುತಾತ್ಮರಾದಂಥದ್ದು. ಈಗ ಆಪರೇಷನ್ ಸಿಂಧೂರ್. ಬಂಧುಗಳೇ, ನಾವೆಲ್ಲ ಚಿಂತನೆಯನ್ನು ಮಾಡಬೇಕು. ಪ್ರತಿ ಯುದ್ಧದಲ್ಲಿ ನಾವು ನಮ್ಮ ಯೋಧರನ್ನು ಕಳ್ಕೊಂಡಿದ್ದೇವೆ, ಪ್ರತಿ ಯುದ್ಧದಲ್ಲಿ ನಮ್ಮ ಯೋಧರನ್ನು ಕಳ್ಕೊಂಡಿದ್ದೇವೆ. ಆದರೆ 1948ರಲ್ಲಿ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಂತ ಹೇಳಿ ನಮಗೆ ಕೊಟ್ಟಂಥದ್ದು. ಅದು ಭಾರತದ ಅವಿಭಾಜ್ಯ ಅಂಗ. ಅಲ್ಲಿ ಆಳ್ತಾ ಇದ್ದಂಥದ್ದು ರಾಜ ಹರಿಸಿಂಗ್ ಅಂತ ಹೇಳಿ. ರಾಜ ಹರಿಸಿಂಗ್ರು ಒಂದು ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ನನ್ನ ಸಂಪೂರ್ಣ ರಾಜ್ಯವನ್ನು ನಾನು ಭಾರತ ದೇಶದೊಳಗೆ ವಿಲೀನ ಆಗೋದಕ್ಕೆ ನನ್ನ ಸರ್ವಸಮ್ಮತ ಇದೆ ಅಂತ ಹೇಳಿ. ಅದಕ್ಕೆ ನಮ್ಮ ಮಾಧವ ಸದಾಶಿವ ಗೋಳ್ವಲ್ಕರ್ಜಿ, ಡಾಕ್ಟರ್ ಜಿರವರು ಅಂತ ಹೇಳಿ ನಾವು ಕರಿತೇವೆ. ಅವರ ಪರಿಶ್ರಮ ಅಪಾರವಾಗಿದೆ ಅದಕ್ಕೆ. ಹಾಗೆಯೇ ಸಾಕಷ್ಟು ರಾಷ್ಟ್ರಭಕ್ತರು ರಾಜ ಹರಿಸಿಂಗರ ಮನವನ್ನು ಒಲಿಸಿದ್ರು. ದೇಶದ ಒಳಗಡೆ ಬರುವಂತೆ ಅವರನ್ನು ಮನವೊಲಿಸಿದ ನಂತರ ಅದು ಜಮ್ಮು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಗಿ ಉಳಿಯಿತು. ಆದರೆ ಜವಾಹರಲಾಲ್ ನೆಹರು ಯುದ್ಧ ಗೆದ್ದರೂ ಸಹ ವಿಶ್ವಸಂಸ್ಥೆಯ ಕದವನ್ನು ತಟ್ಟಿದ ಪರಿಣಾಮ ಇವತ್ತು POK, Pak occupied Kashmir ನಾವು ಒಂದು ಗೊಂದಲದಲ್ಲಿ ಇಡುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಇದು ಯಾರ ತಪ್ಪಿನಿಂದ? ಯಾರ ತಪ್ಪಿನಿಂದ? ಇತಿಹಾಸದ ಪ್ರಮಾದಗಳನ್ನು ನಾವು ಅರಿಬೇಕು ಬಂಧುಗಳೇ. ಶ್ಯಾಮಪ್ರಸಾದ್ ಮುಖರ್ಜಿರವರು ಭಾರತೀಯ ಜನಸಂಘದ ಸಂಸ್ಥಾಪಕರು, ಭಾರತೀಯ ಜನತಾ ಪಾರ್ಟಿಯ ನಾಯಕರು. ಅವರು ಭಾರತೀಯ ಜನಸಂಘವನ್ನು ಸ್ಥಾಪನೆ ಮಾಡಿದಂಥ ಶ್ಯಾಮಪ್ರಸಾದ್ ಮುಖರ್ಜಿರವರು ಏಕ್ ದೇಶ್ ಮೇ ದೋ ವಿಧಾನ್ ದೋ ಪ್ರಧಾನ್ ದೋ ನಿಶಾನ್ ನಹಿ ಚಲೆಂಗೆ ನಹಿ ಚಲೆಂಗೆ ಅಂತ ಹೇಳಿ ಜಮ್ಮು ಕಾಶ್ಮೀರದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿಯೇ ತೀರ್ತೇನೆ ಅಂತ ಹೇಳಿ ಅರೆಸ್ಟ್ ಆದರು. ಆದರೆ ಕೇವಲ 23 ದಿನದಲ್ಲಿ ಅವರನ್ನು ಕೊಂದು ಹಾಕಿದ್ರು ಪಾಪಿಗಳು. ರಾಷ್ಟ್ರಕ್ಕೋಸ್ಕರ, ರಾಷ್ಟ್ರದ ಸಾರ್ವಭೌಮತೆಗೋಸ್ಕರ ಪ್ರಾಣತ್ಯಾಗ ಮಾಡದಂಥ ಒಬ್ಬ ರಾಷ್ಟ್ರೀಯ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು, ಬಲಿದಾನಗೈದರು. ಯಾವ ವಿಷಯಕ್ಕೋಸ್ಕರ? ರಾಷ್ಟ್ರದ ಏಕತೆಗೋಸ್ಕರ, ರಾಷ್ಟ್ರದ ಅಖಂಡತೆಗೋಸ್ಕರ, ರಾಷ್ಟ್ರೀಯ ಚಿಂತನೆಗಳನ್ನು, ರಾಷ್ಟ್ರೀಯ ವಿಚಾರಧಾರೆಗಳನ್ನು ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಲ್ಲಿ ಇರ್ತಕ್ಕಂಥದ್ದೇ ಇಂಥ ಒಬ್ಬ ಶ್ರೇಷ್ಠ ರಾಷ್ಟ್ರ ಪುರುಷರಿಂದ. ಇಲ್ಲಿ ಎಲ್ಲಿ ಧರ್ಮದ ಅಮಲ್ ಕಂಡಿದೆ? ಪಾಕಿಸ್ತಾನದ ಮೇಲೆ ಕಂಡಂಥ ಅಷ್ಟು ಯುದ್ಧಗಳನ್ನು ನಾವು ಗೆದ್ದಿದ್ದೇವೆ. ಪರಿಣಾಮ ಏನು?
1965ರ ಯುದ್ಧವನ್ನು ನಾವು ಗೆದ್ವಿ. 1971ರ ಯುದ್ಧವನ್ನು ಬಾಂಗ್ಲಾದೇಶದ ವಿಮೋಚನೆಗೋಸ್ಕರ ನಾವು ಮಾಡಿದ್ವಿ. ಸರಿಸುಮಾರು 90,000ಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರು ಶರಣಾಗತರಾದರು. ಆದರೂ ಸಹ ನಾವು ಶಿಮ್ಲಾ ಒಪ್ಪಂದಕ್ಕೆ ಸಹಿಯನ್ನು ಹಾಕಿದ್ವಿ. 1965ರ ಯುದ್ಧವನ್ನು ನಾವು ಗೆದ್ದರೂ ಸಹ ಶಿಮ್ಲಾ ಒಪ್ಪಂದವನ್ನು ನಾವು ಒಪ್ಕೊಂಡ್ವಿ, LOCಯನ್ನು ಒಪ್ಕೊಂಡ್ವಿ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತ ಏನು ನಾವು ತೀರ್ಮಾನ ಮಾಡಿದ್ವಿ, LOCಯನ್ನು ನಾವು ಯಾಕೆ ಒಪ್ಕೊಳ್ಬೇಕಾಗಿತ್ತು? ಶಿಮ್ಲಾ ಒಪ್ಪಂದಕ್ಕೆ ನಾವು ಯಾಕೆ ಸಹಿ ಹಾಕಬೇಕಾಗಿತ್ತು? ಪ್ರತಿಯೊಂದು ಒಂದೊಂದು ಇಂಚು ಜಾಗಕ್ಕೂ ಸಹ ಈ ದೇಶದ ಸೈನಿಕನ ಅಪಾರವಾದಂಥ ಪರಿಶ್ರಮ ಇದೆ, ರಾಷ್ಟ್ರಭಕ್ತರ ರಕ್ತ ಹರಿದಿದೆ. ಪ್ರತಿಯೊಬ್ಬ ಭಾರತೀಯನಿಗೂ ಸಹ ಇದರ ಅರಿವಿರಬೇಕು. ಪಾಕಿಸ್ತಾನದ ಮೇಲೆ ಸುಮ್ಮನೆ ಏರ್ ಸ್ಟ್ರೈಕ್ಗಳನ್ನು ಮಾಡಲಿಕ್ಕೆ, ಸುಮ್ಮನೆ ಸರ್ಜಿಕಲ್ ಸ್ಟ್ರೈಕ್ ಮಾಡಲಿಕ್ಕೆ ಸಾಧ್ಯನಾ? ನರೇಂದ್ರ ಮೋದಿಜಿರವರು ಈ ದೇಶದ ಪ್ರಧಾನಮಂತ್ರಿಗಳಾದ ಮೇಲೆ ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಿದ್ದಾರೆ ಬಂಧುಗಳೇ. ಆಪರೇಷನ್ ಸಿಂಧೂರ್ ಇಡೀ ವಿಶ್ವನೇ ಒಂದೇ ಒಂದು ದ್ರೋಣ ಆಗಿರ್ಬೋದು, ಶತ್ರು ರಾಷ್ಟ್ರದ ಕ್ಷಿಪಣಿಗಳು ಒಂದೇ ಒಂದು ಕ್ಷಿಪಣಿ ದೇಶದ ಒಳಗಡೆ ಬೀಳದೇನೆ ಅಷ್ಟು ಕ್ಷಿಪಣಿಗಳನ್ನು ಉಡಾಯಿಸಿ ನಮ್ಮ S-400 ಆಗಿರ್ಬೋದು, ಬ್ರಹ್ಮೋಸ್ ಕ್ಷಿಪಣಿಗಳಾಗಿರಬಹುದು, ಮತ್ತು ಆಧುನಿಕ ತಂತ್ರಜ್ಞಾನದ ನಮ್ಮ ಉಪಗ್ರಹಗಳ ಆಧುನಿಕ ತಂತ್ರಜ್ಞಾನದಿಂದ ಕೂಡಿರ್ತಕ್ಕಂಥ ಇವತ್ತು ನಮ್ಮ ಸೈನಿಕರ ವ್ಯವಸ್ಥೆ ಏನಿದೆ, ಇದರಿಂದ ನಮ್ಮ ಕ್ಯಾಶುಯಲ್ ಆಗಲೇ ಇಲ್ಲ, ಕ್ಯಾಶುಯಾಲಿಟಿ ಆಗಲೇ ಇಲ್ಲ ನಮಗೆ. ನಾವೊಂದು 4-5 ಜನ ಸೈನಿಕರನ್ನು ಕಳ್ಕೊಂಡ್ವಿ, ನೋವಿದೆ. ಆದರೆ ಸ್ವಾತಂತ್ರ್ಯ ಬಂದ ನಂತರ ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ಗೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ಗೆ ಅದರ ಏರ್ ಬೇಸನ್ನು ಉಡಾಯಿಸಿರ್ತಕ್ಕಂಥ ಯಾವುದಾದರೂ ಒಂದು ಆಡಳಿತ ಇದ್ದರೆ ಅದು ನರೇಂದ್ರ ಮೋದಿಜಿರವರ ಆಡಳಿತ ಅಂತ ಹೇಳೋದಕ್ಕೆ ನನಗಂತೂ ಹೆಮ್ಮೆ ಆಗ್ತದೆ ಬಂಧುಗಳೇ. 29 ಏರ್ ಬೇಸ್ಗಳನ್ನು ಉಡಾಯಿಸಿದ್ದೇವೆ. ಪೇಶಾವರ, ಲಾಹೋರು, ಇಸ್ಲಾಮಾಬಾದು, ರಾವಲ್ಪಿಂಡಿ ಎಲ್ಲ ಪ್ರಮುಖ ನಗರಗಳ ಏರ್ ಬೇಸ್ಗಳನ್ನು ಉಡಾಯಿಸಿದ್ದೇವೆ. ಅವರು ಸುಧಾರಿಸ್ಕೊಳ್ಳೋದಕ್ಕೆ ಇನ್ನು 50 ವರ್ಷ ಆದರೂ ಸಾಕಾಗಲ್ಲ ಬಂಧುಗಳೇ. ಇಂತಹ ಆಧುನಿಕ ತಂತ್ರಜ್ಞಾನವನ್ನು ಹೊಂದಿರತಕ್ಕಂಥ, ವಿಶ್ವದ ಅತ್ಯಂತ ಬಲಿಷ್ಠ ಸೈನಿಕ ಶಕ್ತಿಯನ್ನು ಹೊಂದಿರತಕ್ಕಂಥ ಮತ್ತು ಸೈನಿಕರಿಗೆ ಸಾರ್ವಭೌಮದ ರೀತಿಯಲ್ಲಿ ಇವತ್ತು ಉದಾರವಾದಂಥ ಮತ್ತು ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ ಒಂದು ನಿಶ್ಚಯವನ್ನು ಮಾಡಿರ್ತಕ್ಕಂಥ ಏಕಮೇವ ಅದ್ವಿತೀಯ ಸರ್ಕಾರ ಯಾರ್ದು ಅಂತ ಅದು ನರೇಂದ್ರ ಮೋದಿಜಿರವರ ಸರ್ಕಾರ ಅಂತ ಹೇಳೋದಕ್ಕೆ ನಮಗಂತೂ ಹೆಮ್ಮೆ ಆಗುತ್ತೆ ಬಂಧುಗಳೇ.
ಇದರಲ್ಲಿ ಎಲ್ಲಿ ಬಂತು ಪಾಕಿಸ್ತಾನ? ಇವಾಗ ಯಾವ್ದಾದ್ರು ಚುನಾವಣೆ ನಡೀತಾ ಇದೆಯಾ? ಆಪರೇಷನ್ ಸಿಂಧೂರ್ ಮಾಡಲಿಕ್ಕೆ ಯಾವ ಚುನಾವಣೆಗಳು ನಡೀತಾ ಇದೆ? ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ ಯಾವ ಚುನಾವಣೆ ನಡೀತು? ಏರ್ ಸ್ಟ್ರೈಕ್ ಮಾಡಿದಾಗ ಯಾವ ಚುನಾವಣೆಗಳು ನಡೀತು? ಚುನಾವಣೆಗೋಸ್ಕರ ರಾಜಕೀಯ ಮಾಡುವಂತಹ ಕೀಳು ಮಟ್ಟದ ರಾಜಕೀಯ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ, ಮಾಡುವ ಅವಶ್ಯಕತೆ ಭಾರತೀಯ ಜನತಾ ಪಾರ್ಟಿಗೆ ಅವಶ್ಯಕತೆ ಇಲ್ಲ ಬಂಧುಗಳೇ. ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಿದ್ದೆ ನಮ್ಮ ಹೆಣ್ಣು ಮಕ್ಕಳ ಒಂದು ಕುಂಕುಮವನ್ನು ನೀವು ಅಳಿಸಿದಿರಿ, ಅದರ ಬೆಲೆ ಏನು ಅಂತ ನೀವು ತೆರಲೇಬೇಕು ಅಂತ ಹೇಳಿ ಅದನ್ನು ಸಿಂಧೂರ ಅಂತ ಹೇಳಿ ಹೆಸರಿಟ್ಟಿದ್ದು. ಆ ಸಿಂಧೂರಕ್ಕೆ ತಕ್ಕಂತೆ ಉತ್ತರವನ್ನು ಕೊಟ್ಟಿದ್ದೇವೆ. ಪಾಕಿಸ್ತಾನದ ಮೇಲೆ ಯುದ್ಧ ಮಾಡುವಂಥ ಎಲ್ಲ ಸಂದರ್ಭಗಳಲ್ಲೂ ಸಹ ಚುನಾವಣೆ ನರೇಂದ್ರ ಮೋದಿಜಿರವರು ಚುನಾವಣೆ ಉದ್ದೇಶ ಇದ್ದರೆ ಮಾಡ್ತಾರೆ ಅಂತ ಹೇಳುವಂಥ ಮಾಡಿ, ವಿರೋಧವನ್ನು ಮಾಡಿ. ಏಕೆಂದರೆ ವಿರೋಧ ನೀವು ವಿರೋಧ ಮಾಡಲಿಕ್ಕೆ, ಆದರೆ ವಿರೋಧ ಮಾಡುವಂಥ ಸಂದರ್ಭದಲ್ಲಿ ಸತ್ವಯುಕ್ತವಾದಂಥ ವಿಚಾರಗಳನ್ನು ಇಟ್ಕೊಂಡು ಮಾಡಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.